ಇವತ್ತಿನ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಲ್ಲ, ಇದ್ರ ಬಗ್ಗೆ ಹೇಳಿ.
ಏನು ನಮ್ಮೂರಿನ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಗೆಳೆಯರು, ನಮ್ಮ ಮಾಚವಳ್ಳಿ ಮೂರ್ತಣ್ಣವರು, ನಮ್ಮ ಗಂಗರಾಜಣ್ಣ ಮತ್ತು ಎಲ್ಲ ಸ್ನೇಹಿತರು ಸೇರಿ ಒಂದು ನಾಟಿ ಕೋಳಿ ಸ್ಪರ್ಧೆನ ಏರ್ಪಡಿಸಬೇಕು ನಮ್ಮ ಭಾಗದಲ್ಲಿ ಅಂತ ಮಾತಾಡ್ಕೊಂಡು ಪ್ರತಿಯೊಬ್ಬರ ಸಹಕಾರದಿಂದ ಇವತ್ತೇನು kittanahalli ಗ್ರಾಮ ಪಂಚಾಯತಿ ಮುಂದೆ ಮಾಡೋಣ ಅಂತ ಮಾತಾಡಿ ಅದನ್ನು ನೆರವೇರಿಸೋಕ್ಕೆ ನನಗೆ ಏನು ಬೆನ್ನೆಲುಬಾಗಿ ನಿಂತು ಇಷ್ಟು ಜನ ಹಾಗೂ ನಮ್ಮ ಸುತ್ತಮುತ್ತಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ನನಗೆ ಅನುಕೂಲ ಮಾಡಿಕೊಟ್ಟವ್ರೆ. ಅದಕ್ಕಿಂತ ಪ್ರಮುಖವಾಗಿ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಮುಂದೆ ನಿಂತ್ಕೊಂಡು ಈ ಕಾರ್ಯಕ್ರಮಕ್ಕೆ ನನಗೆ ಬೆನ್ತಟ್ಟಿ ಪ್ರತಿಯೊಂದು ಪ್ರೋತ್ಸಾಹಿಸಿ ಇದನ್ನು ಪೂರ್ತಿಗೊಳಿಸಲು ಸಹಕಾರ ಕೊಟ್ಟವ್ರೆ. ಹಾಗೂ ನಮ್ಮ ಲಕ್ಷ್ಮೀಪುರ ಸೀನಪ್ಪಣ್ಣವರು ಅವರು ಕೂಡ ಬಂದು ಆಶೀರ್ವಾದ ಮಾಡಿ ಪ್ರತಿಯೊಬ್ಬ ರೈತ ಬಾಂಧವರು ಹಳ್ಳಿ ಸೊಗಡಿನ ಈ ಕಾರ್ಯಕ್ರಮವನ್ನು ಕಣ್ತುಂಬಿಸ್ಕೊಂಡು ಖುಷಿಪಟ್ಟು ಹೋಗಿ ಹೋಗವ್ರೆ.
ಅಣ್ಣ, ಈ ಒಂದು ಕಾರ್ಯಕ್ರಮದ ಇದು ಸ್ಪರ್ಧೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರು? ಯಾರು ಮೊದಲನೇ ಬಹುಮಾನ ಪಡೆದಿದ್ದಾರೆ? ಏನು ಬಹು ಬಹುಮಾನ ಆಯೋಜನೆ ಮಾಡಿದ್ರ?
ಇಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿಲಿ ಯಲಹಂಕ ಕ್ಷೇತ್ರದ ಇಲ್ಲಿ ಮಾತ್ರ ಸೀಮಿತವಾಗಿ ನಾವು ಇದನ್ನ ಕಾರ್ಯಕ್ರಮ ಕೈಗೊಂಡಿದ್ದು. ಇಲ್ಲಿ ಹನ್ನೆರಡು ಜನ ಸ್ಪರ್ಧಿಗಳು ಭಾಗವಹಿಸಿದರು. ಮೊದಲನೇ ಬಹುಮಾನ ನಮ್ಮ ಚಿಕ್ಕೋಲರಟ್ಟಿಯ ಹರೀಶ್ ಅವರು ಒಂದು ಟಗರನ್ನು ಮೊದಲನೇ ಬಹುಮಾನವಾಗಿ ಸ್ವೀಕರಿಸ್ತಾರೆ. ಹಾಗೂ ಎರಡನೇ ಬಹುಮಾನ ಉಮೇಶ್ ಅವರು ಲಕ್ಕೇನಹಳ್ಳಿ, ಹಾಗೂ ಮೂರನೇ ಬಹುಮಾನ ನಾಗೇಂದ್ರ ಅವರು ಗಿಡ್ಡೇನಹಳ್ಳಿ. ಈ ಪ್ರತಿಯೊಬ್ಬರು ಮನಸ್ಫೂರ್ತಿಯಾಗಿ ಭಾಗವಹಿಸಿ ಪ್ರತಿಯೊಬ್ಬರು ಇಲ್ಲಿ ಸೇರ್ತಕ್ಕಂಥ ಪ್ರತಿಯೊಂದು ಜನಕ್ಕೂ ಮನೋರಂಜನೆ ನೀಡಿ ಎಲ್ಲರಿಗೂ ಖುಷಿಪಟ್ಟು ಅವರು ಖುಷಿಪಡಿಸಿ ಎಲ್ಲರೂ ನಮಗೂ ಕೂಡ ಮಾಡಿದ್ದಕ್ಕೆ ಸಾರ್ಥಕತೆ ಬಂದಿರೋಂಥದ್ದು ಕಂಡು ಬರ್ತೈತೆ. ಇದೇ ರೀತಿ ಪ್ರತಿಯೊಬ್ಬರು ನಾವೇನು ಪ್ರತಿ ವರ್ಷ ಕ್ರಿಕೆಟು, ವಾಲಿಬಾಲು, ಕಬಡ್ಡಿ ಈ ಥರ ಟೂರ್ನಿಮೆಂಟ್ ಮಾಡ್ತಾಯಿದ್ವಿ. ಇದು ಪ್ರತಿಯೊಂದು ಕಡೆಗೂ ಮಾಡೋದ್ರಿಂದ ಈ ಸಲ ಇದನ್ನ ನಾವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಗಳೆಲ್ಲ ಸೇರಿ ನಮಗೇನು ಬೆನ್ನೆಲುಬಾಗಿ ನಿಂತವ್ರೆ. ಪ್ರತಿಯೊಬ್ಬರಿಗೂ ನಾನು ಇದು ಈ ಮುಖಾಂತರ ಕೃತಜ್ಞತೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಕಳೆದ ಬಾರಿ ಅವೇರಳ್ಳಿಲಿ ಮಾಡಿದ್ರ, ಈ ಬಾರಿ kittanahalli ಮಾಡಿದ್ರ, ಮುಂದಿನ ಬಾರಿ ಎಲ್ಲಿ ಮಾಡೋಂಥ ಐಡಿಯಾ ಏನಾದರೂ ಇದೆಯಾ?
ಈಗ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಹೇಳವ್ರೆ, ಒಂದು ರಾಜ್ಯ ಮಟ್ಟದಲ್ಲಿ ಯಾಕೆ ಮಾಡಬಾರ್ದು ಅಂತ. ಈಗ ರಾಜ್ಯ ಮಟ್ಟ ಅಥವಾ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಎಮ್ ಎಲ್ ಎ ಅವರ ಆಶೀರ್ವಾದ ಮೇಲೆ ಮುಂದೆ ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಳಿ, ಇವತ್ತು ನಾಟಿ ಕೋಳಿ ಮುದ್ದೆ ಸಾರು ಸ್ಪರ್ಧೆ ಇತ್ತು. ಪ್ರಮುಖವಾಗಿ ನಾಟಿ ಕೋಳಿ ಮುದ್ದೆ ಸಾರು ಸ್ಪರ್ಧೆಯ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಇದು ಹಿಂದೆಯಿಂದನೂ ಬ ಬಂದಿದ್ದು ಅಂತ. ಹಿಂದೆ ಎಲ್ಲ ವಾರಕ್ಕೋ ತಿಂಗಳಿಗೋ ನಾಟಿ ಕೋಳಿ ಸಾರು ಮಾಡಿ ಅವ್ರ ಮನೆಗಳಲ್ಲಿ ಅದ್ಭುತವಾಗಿ ಊಟ ಮಾಡಿ ಅದೊಂದು ವಾರದಲ್ಲಿ ಅದೊಂದು ದಿವಸದಲ್ಲಿ ಸಂತೋಷ ಪಡೋರು. ಅದೇ ಒಂದು ಕಾರ್ಯಕ್ರಮನ ಇವರು ಮಾಡಿದ್ದಾರೆ.
ಜೊತೆಗೆ ನೀವು ಚಿಕ್ಕವರಿದ್ದಾಗ ಈಗ ನಾಟಿ ಕೋಳಿ ಮುದ್ದೆ ಸಾರು ಈ ಸಿಟಿಯಾಗಿ ಬೆಳೆದಾದ್ಮೇಲೆ ಎಲ್ಲ ನಾಟಿ ಕೋಳಿ ಸ ಮುದ್ದೆ ಸಾರನ್ನು ಮರ್ತು ಬಿಟ್ಟಂಗಿದೆ. ಸೊ ಈ ಸ್ಪರ್ಧೆಗಳು ಈಗ ಪ್ರಮುಖವಾಗಿ ವಾಲಿಬಾಲು, ಕ್ರಿಕೆಟು ಆಡಿಸ್ತಾರೆ. ಈ ಸ್ಪರ್ಧೆ ಈಗಿನ ಮಟ್ಟದಲ್ಲಿ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ?
ಪರಿಣಾಮ ಬೀರ್ಬೋದು ಅಂದರೆ ಇದು ಇದರಿಂದ ಒಳ್ಳೇದಾಗ್ಬೋದು ಅಂತ ನನ್ನ ಅಭಿಪ್ರಾಯ. ಇದು ಬೆಳೆ ಇದನ್ನು ಮಾಡ್ತಾ ಹೋದರೆ ಜನಗಳಲ್ಲೂ ಊಟ ಮಾಡೋದ್ರಲ್ಲಿ, ಆಮೇಲೆ ಎಸ್ ಎಸ್ಪೆಷಲಿ ಮುದ್ದೆ ತಿನ್ನೋದ್ರಲ್ಲಿ ಮುದ್ದೆ ತಿನ್ನೋದ್ರಲ್ಲಿ ಯಾವುದೂ ರೋಗ ಬರೋಲ್ಲ.
ಹ್ಞೂ
ಈಗ ಡಾಕ್ಟ್ರ್ ಏನು ಹೇಳ್ತಾರೆ, ಈ ಶುಗರ್ನವರು ninety percent sugar, sixty percent ಶುಗರ್ನವ್ರು ಇದ್ದಾರೆ, ಅವ್ರಿಗೆಲ್ಲ ಏನು ಹೇಳ್ತಾರೆ, ಮುದ್ದೆ ತಿನ್ನಿ, ಅನ್ನ ತಿನ್ನಬೇಡಿ ಅಂತ ಹೇಳ್ತಾರೆ, ರೈಸ್ ತಿನ್ನಬೇಡಿ ಅಂತ ಹೇಳ್ತಾರೆ. ಈಗ ಇವು ಯುವಕರು ಹತ್ತು ಮುದ್ದೆ ಒಂಬತ್ತು ಮುದ್ದೆ ಊಟ ಮಾಡ್ತಾರೆ ಅಂದರೆ ಇವರೆಲ್ಲ ಆರೋಗ್ಯವಾಗಿದ್ದಾರೆ ಅಂತಲೇ ಅದರ ಅರ್ಥ.
ಹ್ಞೂ
ಈಗ ನಾವು ಅಷ್ಟೇ ಅದನ್ನು ಪಾಲಿಸಿದ್ರೆ ನಾವು ಆರೋಗ್ಯವಾಗಿರ್ತೀವಿ, ನಮ್ಮ ಮಕ್ಕಳು ಆರೋಗ್ಯವಾಗಿರ್ತಾರೆ ಅಂತ ಅಂತ ನನ್ನ ಭಾವನೆ. ಇವಾಗ ನಮ್ಮ ಮನೇಲಿ ನೋಡಿ ನೀವು, ಮಕ್ಕಳಿಗೆ ಸಣ್ಣ ಮಕ್ಕಳಿಗೆ ಈ ಅಂಬ್ಲಿ ಕುಡಿಸ್ತಾರೆ, ಏನೇನು ಅಂಬ್ಲಿ ಕುಡಿಸ್ತಾರೆ, ರಾಗಿ ಮಾಲ್ಟ್ ಮಾಡಿ ಅದನ್ನು ಕುಡಿಸೋದು. ಯಾಕೆಂದರೆ ಅವೆಲ್ಲ ಪುಷ್ಟಿ ಶಕ್ತಿಗೂ ಇದಾಗಿ ಬೆಳೀತವೆ, ಕಾಯಿಲೆ ಬರೋದಿಲ್ಲ. ಆಮೇಲೆ ಸ ದೇ ಮಕ್ಕಳು ಭಾರಿ ಚೆನ್ನಾಗಿ ಬೆಳೀತವೆ. ಅದನ್ನೇ ರಾಗಿ ಮರಳಿ ಮಾಲ್ಟಲ್ಲಿ ಮಾಡಿಸಿ ಮಕ್ಳಿಗೆ ಕೊಡ್ತಾರೆ, ಅದು ಅವರು ಚೆನ್ನಾಗಿ ಬೆಳೀತಾರೆ. ಇದೇ ಥರ ಯುವಕರಿಗೂ ಇಲ್ಲಿ ಮುದ್ದೆ ಉಣ್ಣೋದು ಇದನ್ನು ಮಾಡಿದ್ರೆ ಚೆನ್ನಾಗಿ ಆರೋಗ್ಯವಾಗಿರ್ತಾರೆ, ಹೆಲ್ತಿಯಾಗಿರ್ತಾರೆ. ಆಮೇಲೆ ಯಾವ ಕ್ರೀಡೆ ಆಡೋಕ್ಕೂ ಶಕ್ತಿ ಇರ್ತದೆ ಅಂತ ನನಗೆ ನನ್ನ ಒಂದು ಅಭಿಪ್ರಾಯ.
ಜೊತೆಗೆ ನೀವು ಚಿಕ್ಕವರಿದ್ದಾಗ ಎಷ್ಟು ಮುದ್ದೆ ಊಟ ಮಾಡ್ತಾ ಇದ್ರಿ?
ನಾನು ಒಂದು ಮುದ್ದೆ ಊಟ ಮಾಡ್ತಿದ್ದೆ, ನಮ್ಮ ಕೈಲಾಗದೆ ಒಂದೂವರೆ ಮುದ್ದೆ ಊಟ ಮಾಡುವಾಗ ಅದ್ರ ಮೇಲೆ ಆಗಲ್ಲ.
ಹಾಂ
ಆದರೆ ಯುವಕರು ಹತ್ತು ಮುದ್ದೆ ಊಟ ಮಾಡ್ತಾರೆ ಅಂದರೆ ಮೆಚ್ಚಬೇಕಾದ್ದೆ. ಯಾಕೆಂದರೆ ಹತ್ತು ಮುದ್ದೆ ಊಟ ಚೆನ್ನಾಗೇ ಓಡಾಡ್ತಾರಲ್ಲ, ಚೆನ್ನಾಗಿ ಓಡಾಡ್ತಾರೆ ಅಂದರೆ ಫಿಟ್ ಇದ್ದಾರೆ, ಊಟಕ್ಕೆ ಕಾಯಿಲೆ ಇಲ್ಲ, ಅವ್ರಿಗೇನೂ ಇಲ್ಲ, ಎಂಥದ್ದು ಇಲ್ಲ, ಆರೋಗ್ಯವಾಗಿದ್ದಾರೆ, ಹೆಲ್ತಿಯಾಗಿದ್ದಾರೆ.
ಹಾಂ.
ಅವರು ಹೆಲ್ತಿಯಾಗಿರೋದ್ರಿಂದನೇ ಊಟ ಮಾಡೋಕ್ಕೆ ಸಾಧ್ಯ, ಇಲ್ದಿದ್ರೆ ಸಾಧ್ಯನೇ ಇಲ್ಲ. ಈಗ ಶುಗರ್ ಇದ್ದವರು, ಈಗ ಇನ್ನೊಂದು ಕ್ಯಾನ್ಸರ್ ಇದ್ದವರು, ಇನ್ನೊಂದು ಕಾಯಿಲೆ ಇದ್ದವರು ಊಟ ಮಾಡೋಕ್ಕಾಗೋದೇ ಇಲ್ಲ, ಅವ್ರ ಕೈಲಿ ಎಷ್ಟು ಬೇಕೋ ಅಷ್ಟೇ. ಅದರಿಂದ ಅವನು ಈ ಕ್ರಿ ಈ ಊಟ ಮಾಡೋದ್ರಿಂದ ಶಕ್ತಿಯಾಗಿ ಯುವಕರು ಶಕ್ತಿಯಾಗಿ ಬೆಳೀತಾರೆ ಅಂತ ನನ್ನ ಒಂದು ಇದು ಅಭಿಪ್ರಾಯ.